Peenya Dasarahalli Peenya ಎರಡನೇ ಹಂತದಲ್ಲಿರುವಂತಹ MES public ಶಾಲೆಯ ವತಿಯಿಂದ ಶಾಲಾ ವಾರ್ಷಿಕೋತ್ಸವ, ವಸ್ತು ಪ್ರದರ್ಶನ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಜೆಎಂ ದೇಸಾಯಿ ಹಾಗೂ ಅವರ ಧರ್ಮಪತ್ನಿ ಅನಿತಾ ದೇಸಾಯಿ ಇವರುಗಳ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ರಾಮನಗರ ಹೆಚ್ಚುವರಿ ಎಸ್ಪಿ ಲಕ್ಷ್ಮೀನಾರಾಯಣ ಮತ್ತು ಮಾಜಿ ಪಾಲಿಕೆ ಸದಸ್ಯ ಎಚ್ಎನ್ ಗಂಗಾಧರ, ಶೇಂಗಾನಾಡು ಹಿತರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ತಿಮ್ಮರಾಜ ಗೌಡ ಮತ್ತು ಬಿಜೆಪಿ ಮುಖಂಡ ದಿನೇಶ್ ವಿಜಿ ಇವರುಗಳು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದ್ದು, ನಂತರ ರಾಮನಗರ ಹೆಚ್ಚುವರಿ ಎಸ್ಪಿ ಲಕ್ಷ್ಮೀನಾರಾಯಣ ಮಾತನಾಡಿದ್ದಾರೆ. ಕಾರ್ಮಿಕ ವರ್ಗವೇ ಜಾಸ್ತಿ ಇರುವ ಈ ಜಾಗದಲ್ಲಿ ಬಡ ಮಕ್ಕಳಿಗೆ ವಿದ್ಯೆ ನೀಡುತ್ತಿದ್ದಾರೆ. ಜನರ ಕಷ್ಟಗಳನ್ನು ಅರಿತು ಕಡಿಮೆ ಖರ್ಚಿನಲ್ಲಿ ವಿದ್ಯೆ ನೀಡುವ ಮೂಲಕ ದೇಶ ಕಟ್ಟುವ ಮಕ್ಕಳ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮಕ್ಕಳು ಅಡ್ಡದಾರಿಯಲ್ಲಿ ಸಾಗದೆ ಶ್ರಮ ಹಾಗೂ ಪ್ರಾಮಾಣಿಕತೆಯಿಂದ ಜೀವನ ರೂಪಿಸಿಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆಯನ್ನು ನೀಡಿದ್ದು, ಮಾಜಿ ಪಾಲಿಕೆಯ ಸದಸ್ಯ ಎಚ್ಎನ್ ಗಂಗಾಧರ ಬಹಳ ಚಟುವಟಿಕೆಯಿಂದಿರುವ ದನಿವರಿಯದ ದನಿ ಎಂಬಂತಿರುವ ದೇಸಾಯಿಯವರು ಎಷ್ಟೋ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದ್ದಾರೆ. ಮಕ್ಕಳಿಗಾಗಿ ಆಸ್ತಿ ಮಾಡುವ ಬದಲು ಮಕ್ಕಳನ್ನೇ ಆಸ್ತಿ ಮಾಡುವ ಮೂಲಕ ಪೋಷಕರು ಮಕ್ಕಳನ್ನು ತಯಾರು ಮಾಡಬೇಕು ಎಂದು ಪೋಷಕರಿಗೆ ಗಂಗಾಧರ ಸಲಹೆಯನ್ನು ನೀಡಿದ್ದು, ಶೇಂಗಾನಾಡು ತಿಮ್ಮರಾಜ್ ಗೌಡರು ಮಾತನಾಡಿದ್ದಾರೆ. ಇಂದಿನ ಮಕ್ಕಳು ಪುಸ್ತಕ ಓದುವ ಹವ್ಯಾಸ ಕಡಿಮೆ ಮಾಡುತ್ತಿದ್ದಾರೆ ಮತ್ತು ದೇಶದ ಸಂವಿಧಾನ ರಚಿಸಿದ ಮಹಾನ್ ಚೇತನ ಡಾಕ್ಟರ್ BR Ambedkar ಅವರು ವಿವಿಧ ರಾಷ್ಟ್ರಗಳ ಸಂವಿಧಾನವನ್ನು ಓದಿ ನಮ್ಮ ದೇಶದ ಸಂವಿಧಾನ ಭಾರತೀಯ ಎಲ್ಲ ಸಮುದಾಯದ ಜನರಿಗೆ ಸಮರ್ಪಕವಾಗಿ ತಮ್ಮ ಹಕ್ಕುಗಳನ್ನು ತಲುಪುವಂತೆ ಮಾಡಿದ ಭಾರತ ರತ್ನ ಅವರು. ಪೋಷಕರಾವರು ಕೂಡ ತಾವುಗಳು ಮಕ್ಕಳಿಗೆ ಮೊಬೈಲ್ ಕೊಡಿಸಬೇಡಿ, ಪುಸ್ತಕ ಕೊಡಿಸಿ ಓದಿಸಿರಿ, ಜ್ಞಾನದ ಮಟ್ಟದ ಹೆಚ್ಚಿಸಿರಿ ಮತ್ತು ಎಂದು ತಿಮ್ಮೇಗೌಡ ಅವರು ಮಾಹಿತಿಯನ್ನು ಪೋಷಕರಿಗೆ ನೀಡಿದ್ದಾರೆ. ಇನ್ನು MES ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ದೇಸಾಯಿ ಅವರು ಸರ್ವರಿಗೂ ಸ್ವಾಗತಿಸಿದ್ದು, ಸನ್ಮಾನವನ್ನು ಪೋಷಕರಿಗೆ ಮಾಡಲಾಗಿದೆ. ಇನ್ನು ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತ ಮಕ್ಕಳಿಗೆ ಬಹುಮಾನ ವಿತರಿಸಲಾಗಿದ್ದು, ಈ ಸಂದರ್ಭದಲ್ಲಿ ಲಾಲ್ಬಾಗ್ ಜಂಟಿ ನಿರ್ದೇಶಕ ಪ್ರಕಾಶ್, ರಾಜಗೋಪಾಲನಗರ ವಾರ್ಡ್ ಬಿಜೆಪಿಯ ಮುಖಂಡ ದಿನೇಶ್, ಶಾಂತರಾಜು ಸೇರಿದಂತೆ ಅನೇಕರು ಕೂಡ ಭಾಗಿಯಾಗಿದ್ದರು.
ಮಹತ್ವ ಕೈ ಕಾಲು ಇಲ್ಲದವನಿಗೆ ಗೊತ್ತು ಮನುಷ್ಯನ ಒಂದು ಶಕ್ತಿ. ಹಾಗೆ ವಿದ್ಯೆ ಅನ್ನಕ್ಕಂಥದ್ದು ಎಲ್ಲರಿಗೂ ಬೇಕಾಗಿದೆ. ಆ ವಿದ್ಯೆ ಮುಂದೊಂದು ದಿನ ದೊಡ್ಡ ಮಟ್ಟಕ್ಕೆ ತಗೊಂಡೋಗುತ್ತೆ, ನಿಮ್ಮ ತಂದೆ ತಾಯಿಗಳಿಗೆ ದೊಡ್ಡ ಹೆಸರನ್ನ ತರ್ತದೆ. ಯಾರು ಇವತ್ತು ನಿರ್ಲಕ್ಷ್ಯ ಮಾಡಬೇಡಿ, ಮಕ್ಕಳನ್ನ ಎಲ್ಲೂ ಪೋಲಿ ಆಗಕ್ ಬಿಡಬೇಡಿ. ಕೆಟ್ಟ ದಾರಿಗೆ ಹೋಗ್ತಾ ಇದ್ರೆ ಗಮನಿಸ್ಕೊಳ್ಳಿ. ಒಂದು ಕೈಲಾದಷ್ಟು ನೀವು ಅಪ್ಪ ಅಮ್ಮದವರು ಒಂದು ತುತ್ತು ಊಟವನ್ನಾದ್ರೂ ಮಿಗಿಸಿ ಮಕ್ಕಳನ್ನ ಓದಿಸಿ, ಕೈಲಿ ಎಷ್ಟು ಶಕ್ತಿವಂತ. ಯಾಕೆಂದ್ರೆ ಈ ಭಾಗದಲ್ಲಿ ಎಲ್ಲರೂ ದುಡ್ದಿ ತಿನ್ನಂತಾರೆ ಇರೋದು, ಯಾರು ಆಗರ್ಭ ಶ್ರೀಮಂತರಿಲ್ಲ. ಬೆಳಗ್ಗೆ ಎದ್ರೆ ಮಕ್ಕಳನ್ನ ವಿದ್ಯೆ ಬುದ್ಧಿ ಇದು ಶಾಲೆ ಕಳ್ಸಕ್ಕೆ ರೆಡಿ ಮಾಡ್ಬೇಕು, ನಾಷ್ಟ ಮಾಡ್ಬೇಕು, ಯಜಮಾನ್ರನ್ನ ರೆಡಿ ಮಾಡ್ಬೇಕು, ನಂತರವಾಗಿ ಅಡಿಗೆಗಳನ್ನ ಮಾಡ್ಬೇಕು, ಹಾಗೆ ಫ್ಯಾಕ್ಟ್ರಿಗೆ ಹೋಗ್ಬೇಕು. ಅಲ್ಲಿ ದುಡ್ದು ಕಷ್ಟಪಟ್ಟು ಮತ್ತೆ ತಿರ್ಗಾ ಮನೆಗೆ ಬಂದ್ರೆ ತಿರ್ಗಾ ಇದ್ದೇ ಇದ್ದಿದ್ದು ಪಾತ್ರೆ ತೊಳಿ, ನೆಲ ಒರೆಸು, ಗಂಡನ ಸೇವೆ ಮಾಡು, ಮಕ್ಕಳನ್ನ ಆರೈಕೆ ಮಾಡು, ಜೀವನನ ನೀವು ಸಾಧಾರಣರಲ್ಲ. ಇಲ್ಲಿರಕ್ಕಂತ ಹೆಣ್ಮಕ್ಳೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಮನೇಲಾದ್ರೆ ಹಾಳಿರ್ತಾರೆ. ನೀವು ಹಾಳಿಗಿನ್ನ ಕೀಳಾಗಿ ಮಕ್ಕಳನ್ನ ಯಜಮಾನರನ್ನ ಸಾಕ್ತಾ ಇದ್ದೀರಿ. ನೀವೆಲ್ಲ ಮಹಾ ತಾಯಂದ್ರು, ಸಾಧಾರಣ ತಾಯಂದ್ರಲ್ಲ, ಮಹಾಶಕ್ತಿವಂತರು ಅಂತ ಹೇಳ್ತಾ ಬಂದಿರಕ್ಕಂತ ಎಲ್ಲ ಗಣ್ಯರಿಗೂ, ಇಲ್ಲಿರಕ್ಕಂತ ಹಿರಿಕರುಗಳಿಗೂ, ಹಾಗೆ ಮಕ್ಕಳು ಪುಟಾಣಿ ಮಕ್ಕಳಿಗೆಲ್ಲ ಭಗವಂತನ ಆಶೀರ್ವಾದ ಇರಲಿ, ಭವಿಷ್ಯ ಉಜ್ವಲವಾಗಿರ್ಲಿ, ಭಾರತ ದೇಶದ ಹೆಮ್ಮೆಯ ಕೀರ್ತಿಯನ್ನು ನಿಮ್ಮ ಮಕ್ಕಳಿಂದ ಬೆಳಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ.
Bureau report Ayyana master, Bharata Vaibhava news, Bengaluru.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharathvaibhavdaily newspaper, BV News Channel, and BV Fast Web News from all the talukas of Karnataka. If interested, send your resume to 9482633333.